ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು BS Sanadi. ಕಳೆದ 5-6 ತಿಂಗಳಿನಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಜನರ ಒಂದು ನಿದ್ದೆಯನ್ನು ಗೆಡಿಸಿದ್ರು ಈ ರಾಜಕಾರಣಿಗಳು, ಆ ರಾಜಕಾರಣದ ಜಂಜಾಟ ಇವತ್ತು ಜನರ ತಲೆಯಿಂದ ಸ್ವಲ್ಪ ದೂರ ಆಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಸುಮಾರು 6 ತಿಂಗಳಿನಿಂದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆಗಿರ್ಬೋದು ಅಥವಾ ತದನಂತರದಲ್ಲಿ ನಡೀತಕ್ಕಂಥ DCC bank ಚುನಾವಣೆ ಆಗಿರ್ಬೋದು, ಈ ಎಲ್ಲಾ ರಾಜಕಾರಣಿಗಳು ಕಾರ್ಯಕರ್ತರ ತಲೆಯಲ್ಲಿ ಒಂದು ರೀತಿ ಹುಳವನ್ನು ಬಿಟ್ಟಂಗೆ ಬಿಟ್ಟಿದ್ರು. ಜನರಿಗೂ ಕೂಡ ಗೊಂದಲ ಆಗಿತ್ತು, ನಾವು ಯಾರ ಜೊತೆ ಗುರುತಿಸಬೇಕು, ಯಾರ ಜೊತೆ ನಾವು ಕೈ ಜೋಡಿಸ್ಬೇಕಂತಕ್ಕಂಥದ್ದು. ಆ ಎಲ್ಲಾ ಜಂಜಾಟಗಳಿಂದ ಜನ ಇವತ್ತು ಮುಕ್ತಿಯನ್ನು ಹೊಂದಿದ್ದಾರೆ ಅಂತ ಹೇಳ್ಬೋದು. ಒಂದು ರೀತಿ ಇಡೀ ರಾಜ್ಯ ರಾಜರಿಗೆ ಹೋಲಿಸಿದ್ರೆ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳನ್ನ ನಾವು ರಾಜರು ಅಂತ ಕರಿಬಹುದು, ಮಹಾರಾಜರು ಅಂತ ಕರಿಬಹುದು, ಸಾಮ್ರಾಟರು ಅಂತ ಕೂಡ ಕರಿಬಹುದು, ಅಥವಾ ಚಕ್ರವರ್ತಿ ಅಂತಾದ್ರೂ ಅನ್ಬೋದು. ಯಾಕೆಂದ್ರೆ ಇವರ ಒಂದು ಏನು ರಾಜಕೀಯ ಒಂದು ಗಡಸ್ತನ ಇದೆಯಲ್ಲ, ಇದು ಅವರವರ ಅನುಕೂಲಕ್ಕೆ ತಕ್ಕಂತೆ ಯಾವ ಸಂದರ್ಭದಲ್ಲಿ ಯಾರೊಂದಿಗೆ ಯಾವ ರೀತಿಯಾಗಿ ವರ್ತನೆಯನ್ನ ಮಾಡ್ಬೇಕು ಅನ್ನೋದನ್ನ ಇವರು ರಕ್ತಗತವಾಗಿ ರೂಢಿ ಮಾಡಿಕೊಂಡು ಬಂದಿದ್ದಾರೆ. ಯಾಕೆಂದ್ರೆ ಇವರಿಗೆ ಅವಕಾಶಗಳಿದ್ದಾಗ ರಾಜಕಾರಣ ಬೇರೆ, ಪಕ್ಷ ಬೇರೆ, ಸಹಕಾರ ರಂಗ ಬೇರೆ ಅಂತ ಹೇಳ್ತಾರೆ. ಈ ರಾಜಕಾರಣದ ತೆವಲನ್ನು ಅವರು ತೀರಿಸಿಕೊಂಡಾಗ, ಅಂದ್ರೆ ತಮ್ಗೆ ಯಾವ ರೀತಿಯಾಗಿ ಏನನ್ನ ನಾವು ಪಡಿಬೇಕು ಅನ್ನೋದನ್ನ ನಿರ್ಧಾರ ಮಾಡ್ಕೊಂಡು ಪಡೆದ ನಂತರ ಇವರಿಗೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಆದ್ರೆ ಇವರನ್ನೇ ನಂಬಿ ಇವರ ಸಲುವಾಗಿ ಪರಸ್ಪರ ದ್ವೇಷದ ರಾಜಕಾರಣವನ್ನು ಮಾಡಿಕೊಂಡಿರ್ತಾರೆ. ಆ ಕಾರ್ಯಕರ್ತರ ಬಗ್ಗೆ ಇವು ಯಾವ ರಾಜಕೀಯ ನಾಯಕರು ಯೋಚನೆಯನ್ನು ಕೂಡ ಮಾಡೋದಿಲ್ಲ. ಹೋಗ್ಲಿ, ಇವರೆಲ್ಲ ಒಂದಾಗಿರ್ಬಾರ್ದು ಅಂತ ನಾವು ಇವತ್ತು ಹೇಳ್ತಾ ಇಲ್ಲ. ಆದ್ರೆ ಏನು ಕಳೆದ ಒಂದು 5-6 ತಿಂಗಳಿಂದ ಒಂದು ಕೆಟ್ಟ ಪರಂಪರೆಯ ಪ್ರಚಾರವನ್ನ ಮಾಡಿದ್ರು. ಒಬ್ಬ ನಾಯಕ ಆತನ ಎದೆ ಮೇಲೆ ಒದಿತೀನಿ ಅಂತ ಹೇಳ್ತಾನೆ, ಇನ್ನೊಬ್ಬ ನಾಯಿಗೆ ಹೋಲಿಕೆಯನ್ನ ಮಾಡ್ತಾನೆ. ಅವರೆಲ್ಲ ಇವತ್ತು ಯಾವ ರೀತಿಯಾಗಿ ಬಿಟ್ಟಿದ್ದಾರೆ ಅಂತಂದ್ರೆ, ನೀನಿಲ್ಲದೆ ನಾನಿಲ್ಲ, ನಾನಿಲ್ಲದೆ ನೀನೂ ಇಲ್ಲ ಅಂತಕ್ಕಂಥ ಮಟ್ಟಿಗೆ ಬಂದಿದ್ದಾರೆ. ಇದು ಒಂದು ರೀತಿಯ ರಾಜಕಾರಣದ ನೈತಿಕ ಅಧಪತನ ಅಂತ ಹೇಳ್ಬೋದು. ಹೋಗ್ಲಿ, ಏನು ಅಸಲಿಗೆ ಒಂದು DCC bank ಚುನಾವಣೆ ನಡೀತು. ಈ ಸಂದರ್ಭದಲ್ಲಿ ಜಾರಕಿಹೊಳಿ ಬಣ ಮತ್ತು ಜಾರಕಿಹೊಳಿಯ ವಿರೋಧಿ ಬಣ, ಆದ್ರೆ ಇಲ್ಲಿ ಗುರುತಿಸಿಕೊಂಡವರು ಮಾಜಿ ಸಚಿವರಾದಂಥ ಲಕ್ಷ್ಮಣ್ ಸವದಿ ಹಾಗೂ ಮಾಜಿ ಸಂಸದರಾದಂಥ ರಮೇಶ್ ಕತ್ತಿ ಅವರು ಜಾರಕಿಹೊಳಿ ವಿರುದ್ಧ ಕಣದಲ್ಲಿದ್ದರು, ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇನ್ನು ಜಾರಕಿಹೊಳಿಗಳ ಪರವಾಗಿ ಈಗೇನು ಹಾಲಿ ಅಧ್ಯಕ್ಷರಾಗಿದ್ದಾರೆ, ನಾನು ಚಕ್ರವರ್ತಿ ಅಂತ ಹೇಳ್ತಿದ್ದೆ, ಈಗಲೂ ಅದನ್ನೇ ಹೇಳ್ತೀನಿ. ಸಹಕಾರ ರಂಗದ ಒಬ್ಬ ಹಿರಿಯ ಧುರೀಣ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಇವತ್ತು DCC bank ಚುನಾವಣೆಯ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದುವುದರ ಮೂಲಕ ತನ್ನ ಸಹಕಾರ ರಂಗದ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಯಾವ ಒಂದು ರಾಜಕೀಯ ಲೆಕ್ಕಾಚಾರದಲ್ಲಿ ಈ ಜಾರಕಿಹೊಳಿ ಮತ್ತು ಜೊಲ್ಲೆ ಒಂದ್ ಕಡೆ ಸೇರಿದ್ರು, ಅಥವಾ ಕತ್ತಿ, ಸವದಿ ಮತ್ತು ಯಾದವಾಡಿ ಇವರು ಒಂದ್ ಕಡೆ ಸೇರಿ ಏನು ಚುನಾವಣೆಯನ್ನ ಮಾಡಿದ್ರು, ಕೊನೆ ಗಳಿಗೆವರೆಗೂ ಇವರು ಯಾವ ಒಂದು ಇಂಟೆನ್ಷನ್ ಇಟ್ಕೊಂಡು ರಾಜಕಾರಣವನ್ನು ಮಾಡಿದ್ರು ಅಥವಾ ಈ ಚುನಾವಣೆಯನ್ನ ಫೇಸ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ಕೂಡ ಎಲ್ಲಿಯೂ ಗುಟ್ಟನ್ನ ಬಿಟ್ಟು ಕೊಡದೆ ಒಂದ್ ಕೈ ನೋಡಿಯೇ ಬಿಡ್ತೀನಿ ಅನ್ನೋ ಮಟ್ಟದಲ್ಲಿ ಇವರು DCC bank ಚುನಾವಣೆಯ ಯುದ್ಧದ ರಹಕಣೆಯನ್ನು ಓದಿದ್ರು. ಆದ್ರೆ ಈಗ ಬದಲಾದ ರಾಜಕಾರಣದ ಪರಿಸ್ಥಿತಿ ಅಥವಾ ಈ ಚುನಾವಣೆ ಮುಗಿದ ನಂತರದ ನಾವು ವಿಶ್ಲೇಷಣೆಯನ್ನು ರಾಜಕೀಯವಾಗಿ ಮಾಡಬೇಕಾದ್ರೆ, ಈಗೆಲ್ಲರೂ ಕೂಡ ಅವತ್ತು ಬಾಯ್ ಬಾಯ್ ಅಂದವರು ಇವತ್ತು ಬಾಯಿ ಬಾಯಿಯಾಗಿ ಒಬ್ರಿಗೊಬ್ರು ಅಪ್ಕೊಳ್ತಾರೆ, ಒಬ್ರಿಗೊಬ್ರು ಮುದ್ದಾಡೋದನ್ನ ಬಿಟ್ಟರೆ ಹೊರತುಪಡಿಸಿದ್ರೆ ಎಲ್ಲಾ ರೀತಿಯ ಮಿಲಾಪಿ ಕುಸ್ತಿಯನ್ನ ಮಾಡಿ ಮುಗಿಸಿದ್ದಾರೆ.
ಈ ರಾಜಕಾರಣ ಅಂದ್ರೆ ಈ ಏನ್ DCC bank ಚುನಾವಣೆ ಪ್ರಚಾರ ನಡೀತಾ ಇತ್ತು, ಈ ಸಂದರ್ಭದಲ್ಲಿ ಕೆಲವೊಂದು ರಾಜಕೀಯ ನಾಯಕರು ಯಾವ ರೀತಿಯಾಗಿ ಮಾತಾಡ್ಕೊಂಡಿದ್ರು ಅನ್ನೋದನ್ನ ನಾವು ಸ್ವಲ್ಪ ಫ್ಲಾಶ್ ಬ್ಯಾಕ್ ಆಗಿ ವಿಚಾರ ಮಾಡಿದಾಗ, ರಮೇಶ್ ಕತ್ತಿ ಮಾತೆತ್ತಿದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಎದೆಗೆ ಒದಿತೀನಿ, ಎದೆಗೆ ಒದಿತೀನಿ ಅಂತ ಇದ್ರು. ಈಗ ಅದನ್ನೆಲ್ಲ ಬಿಟ್ಟು ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಅವರು ಅಭಿನಂದಿಸಿದ್ದು ಆಯ್ತು. ಅದೇ ರೀತಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ರಮೇಶ್ ಕತ್ತಿಯನ್ನ ಒಂದು ಕೆಟ್ಟ ಪ್ರಾಣಿಗೆ ಕೂಡ ಹೋಲಿಸಿದ್ರು. ಅವರು ಕೂಡ ಅದನ್ನ ಹಗೆತನವನ್ನು ಮರೆತು ಅವ್ರ ಜೊತೆ ಕೈ ಜೋಡಿಸಿದ್ದಾರೆ. ಇನ್ನು ಲಕ್ಷ್ಮಣ ಸವದಿ ಅಂತೂ ಯಾರಿಗೂ ನಾನು ಕೇಳೋದಿಲ್ಲ, ಯಾರಿಗೂ ಮಣಿಯೋದು ಇಲ್ಲ, ತಗ್ಗೋದು ಇಲ್ಲ, ಬಗ್ಗೋದು ಇಲ್ಲ ಅಂತಕ್ಕಂಥ ಧೋರಣೆಯನ್ನು ಇಟ್ಕೊಂಡಿದ್ರು. ಈಗ ಅವರು ನೀವು ಕೇಳಿದ್ರೆ ನಾನು ಮಾರ್ಗದರ್ಶನ ಮಾಡ್ತೀನಿ, ಎಲ್ಲರೂ ನಮ್ಮ ಶಿಷ್ಯರೇ, ಒಬ್ಬ ಸೂಕ್ತ ಅಭ್ಯರ್ಥಿ ಬ್ಯಾಂಕಿನ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ ಅಂತ ಹೇಳ್ತಾರೆ. ಸವದಿ ಅವರೇ, ತಾವು ಏನ್ ಮಾತಾಡಿದ್ದೀರಿ ಅದನ್ನ ಈ ಜನ ಕೂಡ ಇವತ್ತಿಗೂ ಮರ್ತೇ ಇಲ್ಲ. ನಿಮ್ಗೆ ಅವಶ್ಯಕತೆ ಇದ್ದಾಗ ಒಂದು, ಇಲ್ಲದೆ ಇದ್ದಾಗ ಒಂದನ್ನ ನೀವು ಕೂಡ ಮಾಡಕ್ ಹೋಗ್ಬೇಡಿ. ನಿಮ್ಮ ಬಗ್ಗೆ ನಾವು ಹೇಳ್ಬೇಕಂದ್ರೆ ಶಾಸಕರು ನೀವೇ ಆಗ್ತೀರಿ, ಉಪಮುಖ್ಯಮಂತ್ರಿನೂ ನೀವೇ ಆಗ್ತೀರಿ, DCC bank ಚುನಾವಣೆಯನ್ನ ಫೇಸ್ ಮಾಡಿ ಅದರ ನಿರ್ದೇಶಕರು ತಾವೇ ಆಗ್ತೀರಿ. ಅದು ಅಷ್ಟೇ ಅಲ್ಲದೆ ಒಂದು ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾಗಲು ಕೂಡ ಅಥವಾ ಸಕ್ಕರೆ ಕಾರ್ಖಾನೆ ಚುಕ್ಕಾಣಿಯನ್ನು ಹಿಡಿಯಲು ಕೂಡ ನೀವೇ ಮುಂದೆ ಬರ್ತೀರಿ. ನೀವು ಕೂಡ ಅಥಣಿ ಮತಕ್ಷೇತ್ರದಲ್ಲಿ ಯಾರನ್ನೂ ಬೆಳೆಸಿರೋದಿಲ್ಲ ಅನ್ನೋದು ಇದರಿಂದ ಪ್ರೂವ್ ಆಗ್ತಾ ಇದೆ. ಅದೇ ರೀತಿಯಾಗಿ ರಮೇಶ್ ಕತ್ತಿ ಅವರು ಜಾರಕಿಹೊಳಿ ಅವರ ಬಗ್ಗೆ ಹೇಳ್ತಾ ಇದ್ರು, ಈ ತುಡುಗರ ಕೈಯಲ್ಲಿ ಒಂದು DCC bank ಅನ್ನ ಕೊಟ್ರೆ ಅದು ದಿವಾಳಿ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಈಗ ಜಾರಕಿಹೊಳಿ ಬಣ ಸಂಪೂರ್ಣವಾಗಿ ಅಧಿಕಾರವನ್ನ ಪಡೆಯುವುದರ ಮೂಲಕ ಅವ್ರಿಗೇನೊಂದು KB ಚುನಾವಣೆಯಲ್ಲಿ ಹಿನ್ನಡೆಯಾಗಿತ್ತು, ಅದಕ್ಕೆ ತಕ್ಕ ಸೇಡನ್ನ ಇವತ್ತು DCC bank ಚುನಾವಣೆಯ ಮೂಲಕ ಮಾಡಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಅದೇ ಸಂದರ್ಭದಲ್ಲಿ ಲಕ್ಷ್ಮಣ್ ಸವದಿ ಅವರ ಅತ್ಯಂತ ಪರಮಾಪ್ತ ಅಂತ ಹೇಳಿ ಏನು ಹೇಳ್ಕೊಂಡು ತಿರುಗಾಡ್ತಾ ಇದ್ರು ರಾಜ್ಯಕ್ಕಾಗಿ ಅವರು, ತಮ್ಗೆ ಯಾವತ್ತು DCC bank ಉಪಾಧ್ಯಕ್ಷ ಸ್ಥಾನವನ್ನ ನಾವು ಕೊಡ್ತೀವಿ ಅಂದಾಗ ಬೆಳಿಗ್ಗೆ 9 ಗಂಟೆಗೆ ಲಕ್ಷ್ಮಣ ಸವದಿ ಅವರ ಮನೆಯಲ್ಲಿದ್ದಂತ ರಾಜು ಕಾಗೆ 11 ಗಂಟೆಗೆ ಸಂಕಮ್ ಹೋಟೆಲ್ದಲ್ಲಿ ಬಂದು ಜಾರಕಿಹೊಳಿ ನೇತೃತ್ವದಲ್ಲಿ ಏನು ಮೀಟಿಂಗ್ ಆಯಿತು, ಆ ಮೀಟಿಂಗ್ದಲ್ಲಿ ಭಾಗಿಯಾಗುವುದರ ಮೂಲಕ ನಿನಗೆ ಉಪಾಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂದ ತಕ್ಷಣ ಸವದಿಗೆ ಕೈ ಕೊಟ್ಟರು, ಜಾರಕಿಹೊಳಿಗೆ ಜಯ ಅಂದ್ರು. ಇದು ಕೂಡ ಒಂದು ರಾಜಕೀಯ ನೈತಿಕತೆಯ ಅಧಪತನ. ಯಾವ ಒಂದು ಮುಂದಾಲೋಚನೆಯನ್ನು ಇಟ್ಕೊಂಡು ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಇವರ ಎಲ್ಲರ ಮಧ್ಯದಲ್ಲಿ, ಅಂದ್ರೆ ಈ ರಾಜಕಾರಣಿಗಳ ಮಧ್ಯದಲ್ಲಿ ಹಾಳಾಗಿ ಹೋಗ್ತಾ ಇರೋದು ಜನರು, ಕಾರ್ಯಕರ್ತರು, ಅವರ ಅಭಿಮಾನಿಗಳು. ಅದಕ್ಕೆ ನಾನು ನಿನ್ನೆ ಒಂದು ಟೈಟಲ್ ಹೇಳಿದೆ, ಇವರೆಲ್ಲ ಕಾರ್ಯಕರ್ತರಲ್ಲಿ ಹುಳಿ ಹಿಂಡಿದ್ರು, ರಾಜ ಮಹಾರಾಜರೆಲ್ಲ ಒಂದಾದ್ರು ಅಂತ. ನಾನು ಹೇಳೋ ಉದ್ದೇಶ ಇಷ್ಟೇ. ಅವತ್ತು ನಾವು ಕಳೆದ ವಿಡಿಯೋಗಳಲ್ಲಿ ಹೇಳಿದ್ವಿ, ಇವರನ್ನ ನಂಬ್ಕೊಂಡು ಯಾರು ನೀವು ಪರಸ್ಪರ ಕೆಲಸ ಸರಾಟ ಮಾಡ್ಕೊಂಡು ಒಬ್ರಿಗೊಬ್ರು ಕೆಟ್ಟಾಗಕ್ಕೆ ಹೋಗ್ಬೇಡ್ರಿ. ಇವರು ಯಾವತ್ತು ತಮಗೆ ಅವಕಾಶಗಳು ಅನುಕೂಲಗಳು ಇರುತ್ತೋ ಅವತ್ತು ಇವರೆಲ್ಲರೂ ಒಂದೇ ಆಗ್ತಾರೆ ಅಂತೇಳಿ ಇವತ್ತು ಅದನ್ನೇ ಹೇಳ್ತಾ ಇದ್ದೀನಿ. ಇವರ ನಾಟಕವನ್ನ ಈಗಾಗಲೇ ತಾವೆಲ್ಲ ನೋಡಿದ್ದೀರಿ. ಎಲ್ಲರೂ ಸೇರಿ ಒಂದು DCC bank ಅನ್ನ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ಲಿ, ಅದು ನಿಮ್ಮ ಅಭಿಪ್ರಾಯ ಕೂಡ ನನ್ನ ಅಭಿಪ್ರಾಯ ಕೂಡ ಅದೇ ಇದೆ. ಆದ್ರೆ ಇವರು ಜನರಲ್ಲಿ ವಿಷಬೀಜವನ್ನ ಬಿತ್ತಿ ತಮ್ಮ ಸ್ವಾರ್ಥಕ್ಕಾಗಿ ಏನ್ ಮಾಡ್ತಾ ಇದ್ದಾರೆ ಅನ್ನೋ ತಾವು ಅರ್ಥ ಮಾಡ್ಕೊಳ್ಬೇಕು. ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳ ಅಸ್ಮಿಕತೆಯನ್ನ ನಿಮ್ಮ ಮುಂದೆ ನಾವು ಹೇಳ್ಬೇಕಂತಂದ್ರೆ, ಇವ್ರು ಹೇಳೋದು ಒಂದನ್ನ ಮಾಡಿದ್ರೆ ಮಾಡೋದು ಇನ್ನೊಂದನ್ನ ಮಾಡ್ತಾರೆ. ಈಗ ಉದಾಹರಣೆ ನೀವು ತೆಗೆದುಕೊಳ್ಳಿ, ಯಾರೂ ಕೂಡ ವೈಯಕ್ತಿಕವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬರಿಗೊಬ್ರು ದ್ವೇಷದ ಅಥವಾ ಸೇಡಿರೋ ರಾಜಕಾರಣ ಮಾಡೋದಿಲ್ಲ. ಜನರಿಗೆ ತೋರಿಸುವ ಒಂದೇ ಒಂದು ಉದ್ದೇಶದಿಂದ ಇವರು ತಾವು ಪರಸ್ಪರ ವೈರಿಗಳು ಅಂತ ಹೇಳ್ತಾರೆ. ಭಾಷಣಕ್ಕೆ ಸೀಮಿತವಾಗಿ ಇವರು ಚುನಾವಣೆ ಪ್ರಚಾರ ಮಾಡ್ತಾರೆ ಹೊರತಾಗಿ ಯಾರು ಕೂಡ ಹಠಮಾರಿ ಧೋರಣೆಯಿಂದ ಇವರನ್ನು ಒಂದು ಕೈ ನೋಡೇ ಬಿಡ್ತೀನಿ ಅಂತಕ್ಕಂಥ ಮಟ್ಟದಲ್ಲಿ ಯಾವತ್ತೂ ಚುನಾವಣೆಯನ್ನ ಮಾಡಿಲ್ಲ. ಆ ಒಂದು ವೇಳೆ ಏನಾದ್ರೂ ಆದ್ರೆ ಇವರು ವೈಯಕ್ತಿಕವಾಗಿ ಇವರಿವರ ರಾಜಕಾರಣ ಇವರೇ ಹಾಳು ಮಾಡ್ಕೊತಾರೆ. ಈ ಬೆಳಗಾವಿ ಜಿಲ್ಲೆಯ ಪ್ರಜ್ಞಾವಂತ ಪ್ರತಿಯೊಬ್ಬ ಕಾರ್ಯಕರ್ತ, ಅಭಿಮಾನಿ ಅಥವಾ ಒಬ್ಬ ಜನಸಾಮಾನ್ಯ ವಿಚಾರ ಮಾಡಿ ನೋಡಿ, ಇವರ ರಾಜಕೀಯ ಇತಿಹಾಸ ಹಿನ್ನೆಲೆಯನ್ನ ನಾವು ಯೋಚನೆ ಮಾಡಿದಾಗ ಇವ್ರು ಯಾರೂ ಕೂಡ ತಮಗೆ ಕೆಟ್ಟವಾದಂತ ಒಂದು ರಾಜಕೀಯ ಆಗ್ತಾ ಇದೆ ಅಂತಂದ್ರೆ ಆ ಸಂದರ್ಭದಲ್ಲಿ ಒಬ್ರಿಗೊಬ್ರು ಕೈ ಜೋಡಿಸ್ತಾರೆ, ಅವರ ಸಹಾಯ ಇವ್ರು ಪಡಿತಾರೆ, ಇವ್ರ ಸಹಾಯ ಅವ್ರು ಪಡ್ಕೊಂಡು ಇವ್ರ ಮೇಲೆ ಬರ್ತಾರೆ ಹೊರತಾಗಿ ಯಾವೊಬ್ಬ ಕಾರ್ಯಕರ್ತನ ಹಿತಾಸಕ್ತಿಗೆ ಪರವಾಗಿ ಇವತ್ತು ಕೆಲಸ ಮಾಡಿದ್ದು ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇಲ್ಲ. ಈ ಜಿಲ್ಲೆಯ ಸ್ವಾರ್ಥ ರಾಜಕಾರಣಿಗಳು ಯಾವ ಪರಿಯಾಗಿ ಇವರು ತಮ್ಮ ಅಧಿಕಾರದ ದಾಹವನ್ನ ಇಟ್ಕೊಂಡಿದ್ದಾರೆ ಅಂತಂದ್ರೆ ಏನೇ ಆಗ್ಲಿ ಅದೆಲ್ಲ ನನಗೆ ಇರಲಿ ಅಂತಕ್ಕಂಥ ಮನಸ್ಥಿತಿಯಿಂದ ಹೊರಗೆ ಬರ್ತಾ ಇಲ್ಲ. ಈಗ ನೋಡೋಣ ಇವರು ಯಾವ ಮಟ್ಟಿಗೆ ಒಂದು ಪಕ್ಷದ ಒಂದು ನೈತಿಕತೆ ಅಥವಾ ಪಕ್ಷ ನಿಷ್ಠೆಯನ್ನ ಇಟ್ಕೊಂಡು ಮುಂದಿನ ತಮ್ಮ ಕಾರ್ಯಕರ್ತರಿಗೆ ಅನುಕೂಲ ಆಗ್ತಕ್ಕಂಥ ಚುನಾವಣೆಗಳನ್ನ ಯಾರು ಮಾಡ್ತಾರೆ ಅನ್ನೋದನ್ನ ನೋಡೋಣ. ಯಾಕಂದ್ರೆ ಬರ್ತಕ್ಕಂಥ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು ಅಥವಾ ತಾಲೂಕಾ ಪಂಚಾಯತ್ ಚುನಾವಣೆ ಇರ್ಬೋದು, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರ್ಬೋದು, ಇವರಿಗಾಗಿ ದುಡ್ತಕ್ಕಂಥ ಎಷ್ಟು ಕಾರ್ಯಕರ್ತರಿಗೆ ಇವರು ಟಿಕೆಟ್ ಅನ್ನ ಕೊಡುವುದರ ಮೂಲಕ ಅವ್ರನ್ನ ಬೆಳೆಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಯಾಕಂದ್ರೆ ಇಲ್ಲೂ ಕೂಡ ಒಳ ಒಪ್ಪಂದಗಳು ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಇಲ್ಲೂ ಕೂಡ ಪಕ್ಷ ಅಂತ ಹೇಳೋದಿಲ್ಲ. ಇದು ಬಿಫೋರ್ ಮೇಲೆ ಚುನಾವಣೆ ನಡೆದರೂ ಸಹಿತ ಇವರಿವರಿಗೆ ಅನುಕೂಲ ಆಗ್ತಕ್ಕಂಥ ಅಭ್ಯರ್ಥಿಗಳ ಕಣಕ್ಕೆ ಇಳಿಸ್ತಾರೆ ಹೊರತಾಗಿ ಬೇರೆಯವರಿಗೆ ಅವಕಾಶವನ್ನು ಕೊಡೋದಿಲ್ಲ. ಈ DCBC ಬ್ಯಾಂಕ್ದ ಇನ್ನೊಂದು ವಿಚಿತ್ರ ಮತ್ತು ವಿಶೇಷವಾದಂಥ ಮತ್ತು ಎಲ್ಲರೂ ಒಪ್ತಕ್ಕಂಥ ಒಂದು ವಿಶೇಷ ಅಂತಂದ್ರೆ ಈ ಏನು DCC bank ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ರು, ಆ ಸ್ಪರ್ಧೆ ಮಾಡಿದಂಥ ಎಲ್ಲ ಅಭ್ಯರ್ಥಿಗಳು ಅಥವಾ ಎರಡೂ ಬಣದ ನಾಯಕರು ದಿನಕ್ಕೊಂದು ಹೇಳಿಕೆಯನ್ನು ಕೊಡುವುದರ ಮೂಲಕ ತಮ್ಮ ರಾಜಕೀಯ ದಾಳವನ್ನು ಓಡಿಸಿದ್ರು. ಅಂಥದ್ರಲ್ಲಿ ಅಲ್ಲಿಯೂ ಕೂಡ ಅಪ್ಪಿತಪ್ಪಿಯು ಯಾವುದೇ ಕೆಟ್ಟ ಪರಂಪರೆಗೆ ನಾಂದಿಯನ್ನು ಹಾಡದೆ, ಎಲ್ಲಿಯೂ ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತಾಡದೆ, ಅಪಪ್ರಚಾರವನ್ನು ಮಾಡದೆ ಜನಸೇವೆಗಾಗಿ ನಾನು ಇರ್ತೀನಿ ಅಂತಕ್ಕಂಥದ್ದನ್ನು ತೋರಿಸಿಕೊಟ್ಟವರು ಪ್ರಕಾಶ್ ಹುಕ್ಕೇರಿ ಸುಪುತ್ರ ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ ಮಾತ್ರ. ಎಲ್ಲಿಯೂ ಕೂಡ ಇವು ಈ DCC bank ಚುನಾವಣೆ ಸಂದರ್ಭದಲ್ಲಿ ಪ್ರಕಾಶ್ ಹುಕ್ಕೇರಿ ಅವರಾಗಲಿ ಅಥವಾ ಗಣೇಶ್ ಹುಕ್ಕೇರಿ ಅವರಾಗಲಿ ಜನಹಿತದ ಸಲುವಾಗಿ ತಾವು ಒಂದು ಅಧಿಕಾರವನ್ನು ಪಡೆದರೂ ಹೊರತಾಗಿ ಯಾವುದೇ ಗುಂಪಿನೊಂದಿಗೆ ಗುರುತಿಸಿಕೊಂಡು ದ್ವೇಷದ ರಾಜಕಾರಣ ಮಾಡುವುದರ ಮೂಲಕ ಈ ಜಿಲ್ಲೆಯ ಜನತೆಗೆ ಒಂದು ಕೆಟ್ಟ ಪರಂಪರೆಗೆ ನಾಂದಿಯನ್ನು ಹಾಡಿಕೊಡುವಂತ ಯಾವ ಪ್ರಯತ್ನವನ್ನು ಮಾಡಲಿಲ್ಲ. ಯಾಕೆಂದ್ರೆ ನಾವು ಇವತ್ತಿಗೂ ಕೂಡ ಬೆಳಗಾವಿ ಜಿಲ್ಲೆಯ ರಾಜಕಾರಣದ ಬಿಗ್ ಬಾಸ್ ಅಂತ ನಾವು ಪ್ರಕಾಶ್ ಹುಕ್ಕೇರಿ ಅವ್ರನ್ನ ಕರಿಬಹುದು. ಯಾಕೆಂದ್ರೆ ಇವತ್ತಿಗೂ ಕೂಡ ಅವರು ಯಾವ ಕ್ಷೇತ್ರಕ್ಕೂ ಅನಗತ್ಯ ಹಸ್ತಕ್ಷೇಪ ಮಾಡಿ ಅಥವಾ ಯಾವುದೇ ರಾಜಕೀಯ ವ್ಯಕ್ತಿಯ ಚಾರಿತ್ರ್ಯ ವಧೆಯನ್ನ ಮಾಡಿಲ್ಲ. ತಾನಾಯ್ತು, ತನ್ನ ಮತಕ್ಷೇತ್ರವಾಯಿತು, ನಾನು ಇರೋದೇ ಜನಸೇವೆಗಾಗಿ ಅಂತ ಹೇಳಿ ಏನು ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರ ಕುಟುಂಬ ರಾಜಕಾರಣ ಮಾಡ್ತಾ ಇದೆ, ಅದು ಈ ಜಿಲ್ಲೆಯ ಇತರೆ ರಾಜಕಾರಣಿಗಳಿಗೆ ಮಾದರಿಯಾಗಲಿ ಅಂತ ಹೇಳಿ ಆಶಿಸ್ತಾ, ಜನ ನಿಮ್ಮ ಕೈಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಜನಹಿತಕ್ಕಾಗಿ ಇನ್ನು ಮುಂದಾದರೂ ನೀವೆಲ್ಲ ಜಿಲ್ಲೆಯ ರಾಜಕಾರಣಿಗಳು ಒಟ್ಟಾಗಿ ಜನರ ಅಭಿವೃದ್ಧಿಗಾಗಿ ತಾವು ಒಳ್ಳೆಯದನ್ನ ಮಾಡಿದರೆ ಖಂಡಿತವಾಗಿಯೂ ತಮಗೆ ಭಗವಂತ ಒಳ್ಳೆಯದನ್ನ ಮಾಡ್ತಾನೆ ಅಂತ ಹೇಳ್ತಾ ವೀಕ್ಷಕರಲ್ಲಿ ಮತ್ತೆ ವಿನಂತಿ ಮಾಡ್ತಾ ಇದ್ದೇನೆ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ನೈತಿಕ ಸ್ಥೈರ್ಯವನ್ನು ಕೊಡಿ ಅಂತ ಹೇಳಿ ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ.